ಆ ದೇವರೇ ಗತಿ. ನಾನು ಪೊಲೀಸ್ ಇಲಾಖೆ ಅಧಿಕಾರಿಗಳಿಗೂ ವಿನಂತಿ ಮಾಡ್ತೇನೆ, ತಕ್ಷಣ ನೀವು ಕಾರ್ಯಪ್ರವೃತ್ತರಾಗಿ ಯಾವುದೇ ಅನಾಹುತ ಆದಲ್ಲಿ ನನ್ನ ನೀವು ಬ್ಲೇಮ್ ಮಾಡಬಾರ್ದು, ನನ್ನ ಬ್ಲೇಮ್ ಮಾಡಬಾರ್ದು. ನಾನು ಇವತ್ತು ನಿಮಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಇಬ್ಬರಿಗೆ ಮೆಮೊರಂಡಮ್ ಕೊಡ್ತೇನೆ, ಅಲ್ಲಿಗೆ ನನ್ನ ಕಾರ್ಯ ಮುಗೀತು. ತಕ್ಷಣ ನೀವು ಆಕ್ಷನ್ ಮಾಡಬೇಕು. ನೀವು ಆಕ್ಷನ್ ಮಾಡ್ಲಿಲ್ಲ ಅಂದ್ರೆ ಅದು ನನ್ನ ಮುಂದೆ ಆಗುವ ಅನಾಹುತಕ್ಕೆ ನಾನು ಜವಾಬ್ದಾರಲ್ಲ. ಇದು ನಾನು ನಿಮ್ಗೆಲ್ಲರಿಗೂ ಇದು ವಿನಂತಿನ ಅನ್ಕೊಳ್ರಿ, ಎಚ್ಚರಿಕೆ ಅನ್ಕೊಳ್ರಿ, ಏನಾದ್ರೂ ಅನ್ಕೊಳ್ರಿ. ಇವತ್ತು ಏನಿಲ್ಲ ಅಂದದ್ದೆಲ್ಲ ಅನ್ಸ್ಕೊಳಕ ಇಲ್ಲಿ ನಾವು ಸನ್ಯಾಸಿಗಳು ಪೂಜಾರಿಗಳಲ್ಲ, ನಾವು ಮನುಷ್ಯರೇ. ನಾವು ಇಲ್ಲಿ ಕಾರ ತಿಂದಿವಿ, ಇಲ್ಲಿ ನೀರು ಕುಡ್ದಿವಿ, ಈ ನೆಲದ ಮೇಲೆ ತಿರುಗಾಡ್ತೀವಿ ನಾವು. ನಮಗೂ ಬಹಳಷ್ಟು ಪೌರುಷದ ಏನ್ರಿ. ನಿಮ್ಮ ಮಾತು ಸರಿಯಾಗಿರ್ಲಿಲ್ಲ, ನಿಮ್ಮ ನಡೆ ನುಡಿ ಸರಿಯಾಗಿರ್ಲಿಲ್ಲ, ನಿಮ್ಮ ನಾಲಿಗೆ ಸೀದಾ ಮಾಡುವಂತ ಕೆಲಸ ನಮ್ಮ ಕಾರ್ಯಕರ್ತರು ಮಾಡ್ತಾರಂತೇಳಿ ಕೊನೆಯ ಎಚ್ಚರಿಕೆ ಕೊಟ್ಟು ನಾನು ಇದು ಕೊನೆಯ ಭಾಷಣ. ಈ I I T ಬಗ್ಗೆ ನಾನು ಯಾವ ರೀತಿ ಹೋರಾಟ ಮಾಡಿದ್ದೇನೆ ಜನರಿಗೆ ಗೊತ್ತು. ಈ I I T ಬಗ್ಗೆ ನಮ್ಮನ್ನೆಲ್ಲ ಬಿಟ್ಟು ನೀನ್ ಯಾವ ರೀತಿ ಹೋಗಿ ಯಾರ ಕಾಲ್ ಬಿದ್ದು ಜನರಿಗೆ ಗೊತ್ತು. ಇವತ್ತು ನೀನು ಏಮ್ಸ್ ಬಗ್ಗೆ ಯಾವ ರೀತಿ ನೀನು ಹೋರಾಟ ಮಾಡ್ತಿದ್ದಿ ನಮ್ಮ ಜನರಿಗೆ ಗೊತ್ತು. ನೀನು ಯಾಕಾಗಿ ಏಮ್ಸ್ ಅಂಗಡಿ ತೆಕ್ಕೊಂಡಿದ್ದಿ ಅದು ಜನರಿಗೆ ಗೊತ್ತು. ನೀನು ಏಮ್ಸ್ ಅಂಗಡಿ ತೆಕ್ಕೊಂಡ ಮೇಲೆನೆ ನಾನು ಒಂದು ಚುನಾವಣೆ ಗೆದ್ದಿದ್ದೀನಿ, ಜನರ ಆಶೀರ್ವಾದ ನನಗಿದೆ. ನಮ್ಮ ಜನರಿಗೆ ಗೊತ್ತು ಶಿವರಾಜ್ ಪಾಟೀಲ್ ಏನನ್ನೋದು, ಶಿವರಾಜ್ ಪಾಟೀಲ್ ಏನ್ ಅಭಿವೃದ್ಧಿ ಮಾಡ್ತಾನೆ ಅನ್ನೋದು ಗೊತ್ತು, ಶಿವರಾಜ್ ಪಾಟೀಲ್ ಅವ್ರ ಸಮಸ್ಯೆಗಳಿಗೆ ಹೆಂಗ್ ಸ್ಪಂದನೆ ಮಾಡ್ತಾನೆ ಅನ್ನೋದು ಗೊತ್ತು. ನಿನ್ನಿಂದ ನಿಮ್ಮಂತವ್ರಿಂದ ನನಗೆ ಸರ್ಟಿಫಿಕೇಟ್ ಬೇಕಾಗಿಲ್ಲ. ಇದು ಕೊನೆಯ ಎಚ್ಚರಿಕೆ. ಇನ್ನು ಮುಂದೆ ಏನಾದ್ರೂ ನನ್ನ ವಿರುದ್ಧ ಮಾತಾಡಿದ್ರೆ ಅದಕ್ಕೆ ನಾನು ನೇರ ಜವಾಬ್ದಾರನಲ್ಲ. ಇವತ್ತು ನಿಮ್ಗೇನಾದ್ರೂ ದಮ್ಮಿದ್ದಿದ್ರೆ ಎಲ್ಲಾ ಶಾಸಕನ್ ರಿಸೈನ್ ಮಾಡಕ್ ಹೇಳ್ರಿ, ಎಂ ಪಿನ್ ರಿಸೈನ್ ಮಾಡಕ್ ಹೇಳ್ರಿ, ಎಲ್ಲಾರು ನಾಳೆ ಏಮ್ಸ್ ಟೆಂಟ್ನೆ ಕೂಡಂ. ನಾವ್ ಯಾರು ಬೆಂಗಳೂರು ಹೋಗೋದ್ ಬೇಡ, ಡೆಲ್ಲಿಗೆ ಹೋಗೋದ್ ಬೇಡ. ಸರ್ಕಾರ ನಮ್ ಬಾಗಿಲಿಗೆ ಬರ್ತದ, ಸರ್ಕಾರ ನಮ್ ಕಾಲಿಗೆ ಬರ್ತದ. ದಮ್ಮದ ನಿಮ್ಗ? ರಿಸೈನ್ ಮಾಡ್ಸ ಎಲ್ಲಾರನ್ನ, ಎಲ್ಲಾರು ರಿಸೈನ್ ಮಾಡ್ರಿ, ನಾನು ರಿಸೈನ್ ಮಾಡ್ತೀನಿ. ಎಲ್ಲಾರು ರಿಸೈನ್ ಮಾಡ್ರಿ, ನಾನು ರಿಸೈನ್ ಮಾಡ್ತೀನಿ. ಎಲ್ಲಾರು ನಿಮ್ ಜೊತೆ ಕೂಡ್ಸ್ಕೊಂಡ್ರೆ ನಾನು ಬಂದ್ ಕೊಡ್ತೀನಿ. ನಮ್ ಕಾರ್ಯಕರ್ತರು ಕೊಡ್ತಾರ, ಅದು ಎಷ್ಟು ಖರ್ಚಾಗ್ತದ ಖರ್ಚಾಗ್ಲಿ. ಬೆಂಗಳೂರಿಗೆ ಹೋಗೋದು ಬೇಡ, ಡೆಲ್ಲಿಗೆ ಹೋಗೋದು ಬೇಡ, ಎಲ್ಲ ಎಂ ಪಿ ಎಂ ಎಲ್ ಎಲ್ಲ ರಿಸೈನ್ ಮಾಡಮ್. ಯಾವ ಸರ್ಕಾರ, ಕೇಂದ್ರ ಸರ್ಕಾರ ನಮ್ಮ ಬಾಗಿಲಿಗೆ ಬರ್ತದ, ರಾಜ್ಯ ಸರ್ಕಾರ ಏಳು ಏಳು ಎಂ ಎಲ್ ಎ ಒಂದು ಜಿಲ್ಲೆಯಲ್ಲಿ ರಿಸೈನ್ ಮಾಡಿ ಸ್ಟ್ರೈಕ್ ಕುಂತಾಗ ರಾಜ್ಯ ಸರ್ಕಾರ ಬರ್ತದ, ಕೇಂದ್ರ ಸರ್ಕಾರ ಬರ್ತದ. ಮಾಡೋಣ ಬಾ, ದಮ್ಮದನ್ ಕೇಳು, ನಿನ್ಗೆ ಯಾರು ಸಪೋರ್ಟ್ ಮಾಡ್ತಾರ ಅವ್ರಿಗೆ ಕೇಳು ದಮ್ಮದೇನಂತಂದು. ನನಗದ ನೋಡು ರಿಸೈನ್ ಮಾಡೋಷ್ಟು ದಮ್ಮದ ನಿನಗೆ ಅದೇನು ಕೇಳು. ಆ, ಇಂಥವೆಲ್ಲ ಎದುರ್ಕೊಂಡು ಇಲ್ಲಿ ನಾನೇನೋ ಎಂಜ್ಕೊಂಡು ನಾನು ಮನೆಗೆ ಬಿಡ್ತೀನಿ, ನಾನು ಮನೆಗಿರ್ತೀನಿ ಅಂತ ನಾನು ಇವತ್ತು ಬರಬಾರ್ದು. ಆದ್ರೆ ನಿನ್ನೆ ಅಪ್ಪನ ಬಾಯಿ ಏನು ಮುತ್ತು ರಕ್ತಗಳು ಉಂಟು, ಆ ಮುತ್ತು ರಕ್ತಗಳು ಕೇಳಿ ನಮ್ಮ ಕಾರ್ಯಕರ್ತರು ಇಲ್ಲ.